ಮನೆಗೆ ಗೆಸ್ಟ್ ಬಂದಿದ್ದಾರೆ, ಅವ್ರಿಗೆ ಚಿಕನ್ ಫ್ರೈ ಸ್ಪೆಷಲ್ ಮಾಡ್ತಾ ಇದ್ದೀನಿ.
ಹಾಯ್ ಗೈಸ್. ಹೌದು
ಅದೇ ಇದು ಚಿಕನ್ ಫ್ರೈ ಸ್ಪೆಷಲ್. ಇವತ್ತು ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ ನೋಡಿ.
ಆಂಟಿ, ಬೇರೆ ಬರ್ತಿದ್ದೆ ಇಲ್ವಾ?
ತಕ್ಷಣ ಕಾರ್ಯಪ್ರವೃತ್ತರಾದ ಅವರು ವಿಜಯ
ವಿಡಿಯೋಗೋಸ್ಕರ ಇಲ್ಲ ಇಲ್ಲ,
ನೈಟ್ ಹನ್ನೊಂದು ಗಂಟೆ ಆದರೂ ಇವ್ರು ಮೇಕಪ್ ಮಾಡ್ಕೊಂಡಿರ್ತೀವಿ.
ತಗೋತಾರೆ.
ವಿಡಿಯೋಗೋಸ್ಕರ ಇವಳು ತಲೆ ಬಚ್ಕೋತಾ ಇದ್ದಾಳೆ.
ಅವನನ್ನ ವಿಚಾರಣೆಗೆ ಒಳಪಡಿಸಿದ ಪೊಲೀಸರು ಅವನನ್ನೂ ಜೊತೆ ಕರ್ಕೊಂಡು ಹೈದರಾಬಾದ್
ಹಾಂ, ವಿಡಿಯೋ ಮಾಡ್ತಾ ಇದ್ದಾರಂತೆ, ವಿಡಿಯೋಗೋಸ್ಕರ ಇವರು ರೆಡಿ ಆಗ್ತಾ ಇದ್ದಾರೆ.
ನಾನಲ್ಲ, ಅವಳು.
ಅಲ್ಲಿ ಬೋಯಿಗೂಡ ಅನ್ನೋ ಕಡೆ ಸಮೀರ್ ಅನ್ನೋ ಮತ್ತೊಬ್ಬನನ್ನ ವಶಕ್ಕೆ ಪಡ್ಕೊಳ್ತಾರೆ.
ಜಿಟ್ಟು ಜಿಟ್ಟಾಕ ಬರ್ತಾನದ
ಜೊತೆಗೆ ಅವ್ರ ಹತ್ರ ಅಪಾರ ಪ್ರಮಾಣದ ಸ್ಫೋಟಕಗಳು,
ನನ್ನ ಮಗಳು ಫುಲ್ ಶೋಕಿ ಆಗ್ತಾವಳೆ.
ಇಲ್ಲ.
ಅಮೋನಿಯಾ, ಸಲ್ಫರ್, ಅಲ್ಯೂಮಿನಿಯಂ ಪೌಡರ್, ಬಾಂಬ್ ತಯಾರು ಮಾಡೋದು ಹೇಗೆ ಅನ್ನೋ ತರದ ವಿಡಿಯೋಗಳು, ಪಿ ಡಿ ಎಫ್ ಫೈಲುಗಳು ಎಲ್ಲ ಸಿಗುತ್ತವೆ.
ನನ್ನ ಚಿಕ್ಕ ಮಗಳು ನೋಡಿ. ಚಿಂಟು ಚಿಂಟು என்னது வாயில ಕಾಮಿ ವಾಯಿಲ್ என்னದು ಮಾ ತೋರ್ಸು ತುಪ್ಪು.
ಈ ಸಮೀರ್ ಹಾಗೂ ಸಿರಾಜ್ ಇಬ್ಬರನ್ನ ವಿಚಾರಣೆಗೆ ಒಳಪಡಿಸಿದ್ರೆ ಹೈದರಾಬಾದ್ ಸ್ಫೋಟಗೊಂಡಂತಿವರು ತಯಾರಿ ಮಾಡ್ಕೊಳ್ತಾ ಇದ್ದ ವಿಷಯ ಅಲ್ಲಿ ಬಹಿರಂಗ ಆಗುತ್ತೆ.
ಆ ಆಪಣ್ಣ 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 ಬರೋದು ಹೆಂಗಿರುತ್ತೆ.
ಫೋಟೋ ಇದ್ವಿ ನೋಡಿ. ಸೇಸ್ ನೋಡ್ತೀರಲ್ಲ, ಸೇಸ್ ಮಾಡ್ತೀವಿ.
ಟೇಸ್ಟ್ ಮಾಡಕ್ಕೆ ಕೊಡ್ತಾ ಇದ್ದೀನಿ ನೋಡಿ.
ಟೇಸ್ಟ್ ನೋಡೋಣ ಹೆಂಗಿದೆ ಅಂತ.
ಆರ್ಥಿಕತೆಗೆ ಚೈನಾ ಬಾಂಗ್ಲಾದೇಶದಲ್ಲಿ ಅವರ ಆರ್ಥಿಕತೆಗೆ
ಸ್ಪೂನ್ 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 ಬೇಡ, ಈ ಸ್ಪೂನ್ ಬೇಡ,
ಈ ಸ್ಪೂನಲ್ಲಿ ಆಗಲ್ಲ, ಕೈಲಿ ತಿನ್ರಿ ಹಂಗೆ.
ಅದು ಬಿಸಿ ಇದೆ.
ಸೇ ಸೇ ಸೇ
ಪರವಾಗಿಲ್ಲ ತಿನ್ರಿ, ಏನಾಗಲ್ಲ.
ಫಸ್ಟ್ ಗೊಜ್ಜು ಟೇಸ್ಟ್ ನೋಡ್ತೀರಾ?
ನೋಡೋಣ ನೋಡೋಣ.
ಬಾಂಗ್ಲಾ ಈ ರೀತಿ ಟ್ಯಾಕ್ಸ್ ಹಾಕ್ತಾ ಇತ್ತು. ಪ್ರತಿ ಟನ್ಗೆ ಬೇಸಿಕ್ ಟ್ರಾನ್ಸಾಕ್ಷನ್ ಮುಖಾಂತರ
ಚೆನ್ನಾಗಿದೆಯಾ? Thank you.
ತುಂಬಾ ಚೆನ್ನಾಗಿದೆ.
ನೀವು ತಿನ್ರಿ, ನೀವು ತಿನ್ರಿ, ಒಂಚೂರು ತಿಂದು ನೋಡ್ರಿ.
ಕರಿ
ಕಂಟೈನರ್ ಸ್ಕ್ಯಾನಿಂಗ್ ಫೀ ಅಂತ ನೂರ
ಎತ್ಕೊಳ್ಳಿ, ಬಿಸಿ ಇದೆ.
ಬಿಸಿ ಇದೆ,
ಗೊಜ್ಜು ಮಾತ್ರ ತಗೊಳ್ಳಿ.
ಪೀಸ್ ಕೊಡಿ, ಪೀಸ್ ಕೊಡಿ,
ಪೀಸ್ ಬಿಸಿ ಇದೆ ರೀ.
ಗೊಜ್ಜು ನೋಡಿ,
ಪೀಸ್ ಕೊಡಿ,
ಪೀಸು ಹಾರ್ಬೇಕು.
ಪೀಸ್ ಕೊಡಿ.
ಮಾಡ್ಕೊಂಡು ಹೋಗ್ತಾ ಇದ್ರು.
ನೋಡೋಣ. ಸೇಸ್ತು ಸೇಸ್ ನೋಡ್ರಿ ಬನ್ನಿ.
ಚಿಂಟು ಚಿಂಟು
ಗೈಸ್, ಪಾಪ ನಾವ್ ಅವಾಗ್ಲೇ ಅವಳನ್ನ ಬಿಟ್ಬಿಟ್ಟು ನಾವು ಹೋಗಿ ಬಚ್ಚಿಕೊಂಡ್ಬಿಡ್ತಾ ಇದ್ವಿ.
ಏನ್ ಮಾಡ್ತಿದ್ದೀರಿ? ನಾವು ನಾವು ಈಗ ಬಿಚ್ಚಕ್ಕಿದ್ವಿ.
ಪಾಪ ಅವಳು ಅಳ್ತಾ ಇದ್ಲು. ಎಲ್ಲಿ
ಕೂಡ ದುಬಾರಿ
ಚಿಂಟುನ ಇಲ್ಲಿ ಬಿಟ್ಟು ರನ್ ಮಾಡ್ತೀವಿ, ಆವಾಗ ಬಿಚ್ಚಿದ್ದೀವಿ
ಅವಳು ಫುಲ್ಲು ಅಳ್ತಾ ಇದ್ಲು ಪಾಪ, ಅವ್ರು ಇಲ್ವಲ್ಲ ಅಂತ.
ಸಿಕ್ಕಾಪಟ್ಟೆ
ಅದಕ್ಕೆ ನಂಗೆ ಪಾಪ ಬಿಟ್ಬಿಟ್ಟು ಬಂದ್ಬಿಟ್ಟೆ.
ಮಾಡಿಕೊಡ್ತಾ ಇದ್ದ ಮೂಲ ಸೌಕರ್ಯ ಅಭಿವೃದ್ಧಿ ಕೂಡ ಬಂದಾಗುತ್ತೆ.
ನಾವು.
ಚೆನ್ನಾಗಿದೆಯಾ ಟೇಸ್ಟು?
ಚೈನಾ ಫ್ಯಾಕ್ಟರ್.
ತುಂಬಾ ಚೆನ್ನಾಗಿದೆ, ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ.
ಇಲ್ಲಿ ಹೊಸ ದಾರಿ ಶುರು ಮಾಡೋದು ಚೀನಾ ದೃಷ್ಟಿಯಿಂದಲೂ ಇಂಪಾರ್ಟೆಂಟ್. ಇದೇ ರಖೈನ್ ಸ್ಟೇಟ್ ನಲ್ಲಿ ಚೀನಾ ಕ್ಯಾಫು ಅನ್ನೋ ಕಡೆ ಬಂದರು ನಿರ್ಮಾಣ ಮಾಡ್ತಿದೆ.
ಬಿಸಿ ಇದೆಯಾ? ಇಲ್ಲ,
ನಾವು ನಿರ್ಮಿಸ್ತಿರೋ ಸೇತುವೆಗೂ ಈ ಕ್ಯಾಕ್ಪುಗೂ ಇನ್ನೂರೈವತ್ತು ಕಿಲೋಮೀಟರ್ ದೂರ ಮಾತ್ರ.
ಎತ್ಕೊಳ್ರಿ. ಚೆನ್ನಾಗಿದ್ಯಾ?
ಸೊ ಚೀನಾ ನೆಲೆಗೊಂಡಿರೋಕೆ ಭಾರತಕ್ಕೆ ಇಲ್ಲೊಂದು ನೆಲೆ ಅತ್ಯಗತ್ಯ.
ಬಿಸಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಳಿ ಕೇಳಿ ಚೀನಾ ಬಾಂಗ್ಲಾ ಮೂಲಕ, ಮಯನ್ಮಾರ್ ಮೂಲಕ ಬಂಗಾಳ ಕೊಲ್ಲಿ
ಚಿನ್ನಿ
ಮನೇಲಿ ಟ್ರೈ ಮಾಡಿ ನೋಡಿ.
ಪ್ರವೇಶಿಸುವ ಯೋಜನೆಯನ್ನ ಹಾಕಿದೆ.
ಆಂಟಿ
ಅವಾಗ ಅವಾಗ try ಮಾಡಿ ನೋಡ್ರಿ
ಇದೇ ಮಯನ್ಮಾರ್ ಮೇಲೆ ಚೀನಾ ತನ್ನ ಬಿ ಆರ್ I ಪ್ಲಾನ್ ಕೂಡ ಹಾಕೊಂಡಿದೆ.
ಅವ್ರು ಬಾತ್ರೂಮ್
ನೋಡಿ.
ಭಾರತದ ಜನಸೇನೆ ತಪ್ಪಿಸಿ ಇಲ್ಲಿಂದ ಚೀನಾ
ಹೇಳ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಹಸ್ಬೆಂಡಿಗೆ ಕೊಡ್ತಾ ಇದ್ದೀನಿ, ಟೇಸ್ಟ್ ನೋಡ್ರಿ.
ಈಗ
ಆದ್ರೆ ಭಾರತ ಇನ್ನೂ ಬಂದು ಈ ಸೇತುವೆ ಮೇಲೆ ಕುತ್ಕೊಂಡ್ಬಿಟ್ರೆ ನಾವು ಏನ್ ಮಾಡ್ತೀವಿ?
ಏನ್ ಮಾಡ್ತಿದಾರೋ ನೋಡ್ತೀರಲ್ಲ,
ಇಲ್ಲೂ ಪಕ್ಕದಲ್ಲೇ ಇದ್ದೀವಿ ಅನ್ನೋ ಮೆಸೇಜ್ ಅನ್ನ ಚೀನಾಗೆ ಭಾರತ ಪಾಸ್ ಮಾಡ್ಬೋದು.
ಕರೆಕ್ಟಾಗಿ ಹೇಳಿ ಏನಾಗೈತೆ ಅಂತ.
ಚೆನ್ನಾಗಿದೆ,
ಚೆನ್ನಾಗಾಯ್ತಾ?
ಈ ಕ್ಯಾಕ್ಪು ಸೇತುವೆಗಳು ಚೀನಾದವರು
ಸೂಪರ್ ಚೆನ್ನಾಗಿದೆ, ಸೂಪರ್ ಸೂಪರ್ ಚೆನ್ನಾಗಿದೆ,
ಖಾರ ಎಲ್ಲ ಖಾರ ಎಲ್ಲ ಆಯ್ತಾ?
ಸಿಲಿಗುರಿ ಸಹಾಯ ಮಾಡೋಕೆ ಪ್ರಯತ್ನ ಪಟ್ಟರು ಕೂಡ ಭಾರತ ಅಲ್ಲಿಂದ ಎಫೆಕ್ಟಿವ್ ಆಗಿ
ವೆರಿ
ಎಲ್ಲ ಕರೆಕ್ಟ್
ಅದನ್ನ
ಚೆನ್ನಾಗಿದೆ.
ಆಗಿದೆ.
ಮಾನಿಟರ್ ಮಾಡಬಹುದು, ತೊಂದರೆ ಕೊಡ್ಬೋದು.
ಈಗ
ಇದೆಲ್ಲ ಬಿಟ್ಟರೆ ಸಿಲಿಗುರಿ ಕಾರಿಡಾರ್ನ ಡಿಪೆಂಡೆನ್ಸಿ
ಯಾವುದು ಚೆನ್ನಾಗಿರುತ್ತಿದು?
ಈಗ ಚಿಂಟು ಬಿಟ್ಟು ಬಂದಿವಲ್ಲ, ಅವಾಗ
ಕೂಡ ಕಮ್ಮಿ ಆಗುತ್ತೆ. ಬಂಗಾಳ ಕೊಲ್ಲಿನ ಓಡಾಟ,
ಚಪಾತಿ.
ಬಿಚ್ಚಿಕ್ಕಿರ್ತೀವಿ.
ಬಂಗಾಳ ಕೂಡ
ಅದಕ್ಕೆ
ಚಪಾತಿ ಚೆನ್ನಾಗಿರುತ್ತಾ?
ಇದರ ನಮಗೆ ಸಹಕಾರ ಕೊಡುತ್ತೆ.
ರೈಸ್ಗೆ
ಚೆನ್ನಾಗಿದೆ.
ರೈಸಿಗೂ ಚೆನ್ನಾಗಿರುತ್ತೆ, ಅದೇ ಜಾಸ್ತಿ ಚಪಾತಿ ಚೆನ್ನಾಗಿರುತ್ತೆ ಆ ಗೊಜ್ಜು ಜೊತೆ ತಿಂದ್ರೆ.
ಸೂಪರ್ ಇದೆ. ಏನ್ ಮಾಡ್ತಿದ್ದಕ್ಕ ಚುಮ್ಮ ಚೆನ್ನಾಗಿದೆ.
ಸೊ ಓಕೆ, ಈ ನಿಮ್ಮ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮರಿ ಬಾಯ್.
ಹಾಗೆ ಇದನ್ನು ಮನೇಲಿ ಮಾಡೋದಂತೂ ಮರಿಬೇಡಿ, ಇದು ತುಂಬ ಚೆನ್ನಾಗಿದೆ ಟೇಸ್ಟು. ನೀವು ಮನೇಲಿ ಮಾಡಿ ಚಪಾತಿಗೆ ಟ್ರೈ ಮಾಡಿ, ಇನ್ನೂ ಚೆನ್ನಾಗಿರುತ್ತೆ. ಇವ್ರು ಏನು ಹೇಳ್ತಾರಂತೆ,
ಚೆನ್ನಾಗಿದೆ. ಸೇಮ್ ಮರಿ ಬಾಯ್.
ಬಾಯ್, ಗುಡ್ ನೈಟ್. ಇನ್ನೊಂದು ಹೇಳೋದು ಮರ್ತೋದೆ, ಇವತ್ತು ಒಂದು ರೀಲ್ಸ್ ಕೂಡ ಅಪ್ಲೋಡ್ ಆಗಿದೆ ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ, ನೀವು ಹೋಗಿ ನೋಡ್ಕೋಬೋದು. Thank you,
Bye.
bye guys.